ವೀಕ್ಷಕರು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ರವರು ದೇವದಾಸಿ ಮಹಿಳೆಯರ ಮರುಸಮೀಕ್ಷೆಗೆ ಚಾಲನೆ ನೀಡಿದರು. ಪಟ್ಟಣದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ರವರು ದೇವದಾಸಿ ಮಹಿಳೆಯರ ಮರುಸಮೀಕ್ಷೆಗೆ ಚಾಲನೆ ನೀಡಿ ಮಾತನಾಡಿ, ದೇವದಾಸಿ ಮಹಿಳೆಯರ ಮರುಸಮೀಕ್ಷೆಯು ಪಾರದರ್ಶಕವಾಗಿ ನಡೆಯಲಿ ಮತ್ತು ಮಾಜಿ ದೇವದಾಸಿ ಮಹಿಳೆಯರಿಗೆ ಮಾಸಾಶನ ಹಾಗೂ ಇತರೆ ಸರ್ಕಾರದ ಮೂಲಭೂತ ಸೌಕರ್ಯಗಳು ಸಿಗುವಂತೆ ಸರ್ಕಾರದ ಅಧಿಕಾರಿಗಳು ಗಮನಹರಿಸಿ ಕಾರ್ಯನಿರ್ವಹಿಸಲು ಸರ್ಕಾರಿ ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೂಡ್ಲಿಗಿ ತಾಲೂಕು ದಂಡಾಧಿಕಾರಿಗಳಾದ ನೇತ್ರಾವತಿರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರುಗಳು, ಇಲಾಖೆ ಅಧಿಕಾರಿಗಳು, ನೂರಾರು ಮಾಜಿ ದೇವದಾಸಿ ಮಹಿಳೆಯರು ಮತ್ತು ದೇವದಾಸಿ ಪಟ್ಟಿಯಿಂದ ಹೊರಗುಳಿದ ದೇವದಾಸಿ ಮಹಿಳೆಯರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ನಾಗರಾಜ್ ಟಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸಹೋದರಿಯರಿಗೂ ಮತ್ತು ನನ್ನ ತಾಯಂದಿರಿಗೆ ನಮಸ್ಕರಿಸುತ್ತಾ, ಯೌವನ, ರೂಪ, ವಯಸ್ಸು ಈಗ ನೋಡಿ ಎಲ್ಲ ಪಾಪ ನಮ್ಮ ಅಮ್ಮನ ವಯಸ್ಸಲ್ಲಿ ಇದ್ದೀರಿ. ಈಗ ಪಾಪ ಇದು ಅಂದರೆ ಇಷ್ಟು 60 ವರ್ಷಗಳು ಕಳೆದ್ರೆ ಕೂಡ ಈಗ ನಿಮ್ಮ ಒಂದು ಎರಡೊತ್ತು ತುತ್ತಿಗೆ ಇವತ್ತು ನಮ್ಮ ಹತ್ರ ಬಂದು ಸರ್ಕಾರಗಳ ಮುಂದೆ, ಜನಪತಿಗಳ ಮುಂದೆ, ಅಧಿಕಾರಿಗಳ ಮುಂದೆ ಬೇಡಂಥ ಪರಿಸ್ಥಿತಿ ಅದು ನಮ್ಮ ತಾಲೂಕಲ್ಲಿ ಇದೆ ಅನ್ನೋದು ನಮ್ಮ ದೌರ್ಭಾಗ್ಯ. ಆದರೆ ಇದು ನಾನು ಈಗೇನು ಹೊಸದಾಗೇನು ನಾನು ಶಾಸಕನಾದ್ಮೇಲೆ ಏನು ಯೋಚನೆ ಮಾಡಿ ಅಂತದಲ್ಲ ಇದು, ಆಯಿತಾ? ನಾನು ಮೇ ಬಿ ಹೇಳ್ತೀನಿ, ನಾನು ಇವತ್ತು ನಾನು ಶಾಸಕನಾಗಕ್ಕೆ ಈ ಒಂದು ಪದ್ಧತಿ ಕೂಡ ನನಗೆ ಪ್ರೇರೇಪಿಸ್ತೇನೋ ಈ ರಾಜಕೀಯಕ್ಕೆ ಬರೋಕೆ ಅನ್ನೋದು ಕೂಡ ನನಗೆ ಇವತ್ತು ಹೇಳ್ತೀನಿ ಮುಂದೆ. ಯಾಕೆಂದರೆ ಈ ಒಂದು ಪದ್ಧತಿ ಇದನ್ನು ನಾನು ಕೂಡ ಕೂಡ್ಲಿಗಿಲ್ಲಿ ನಾನು ಚಿಕ್ಕ ವಯಸ್ಸಿಂದನೂ 84 ವಯಸ್ಸಿನ ನನಗೆ ಬುದ್ಧಿ ಬಂದಾಗಲಿಂದ ನಮ್ಮೂರಿಂದ ಬಸ್ಸಿಗೆ ಬರ್ತಿದ್ದೆ. ನಾನು ಬಸ್ಸಿಗೆ ಬಂದು ಡೀಸೆಲ್ಲು ಟ್ಯಾಂಕ್ ತಗೊಂಡು ಬಂದ್ಬಿಟ್ಟು ಅಲ್ಲಿ ಸಂಡೂರು ಹೊಸಪೇಟೆ ರೋಡಲ್ಲಿ ಒಂದೇ ಒಂದು ಪೆಟ್ರೋಲ್ ಬಂಕ್ ಇತ್ತು. ಪೆಟ್ರೋಲ್ ಬಂಕಲ್ಲಿ ಸೈಕಲ್ ರಿಕ್ಷಾದಲ್ಲೇ ಹೋಗಬೇಕು.
ಪೆಟ್ರೋಲ್ ಅಲ್ಲಿ ಡೀಸೆಲ್ ತಗೊಂಡು ಟ್ಯಾಕ್ಟ್ರಿಗೆ ಬರಬೇಕಿತ್ತು ಇದ್ರದ್ದು. ಆ ಚಿಕ್ಕ ವಯಸ್ಸಿಂದನೂ ನಮ್ಮ ಅಕ್ಕರು ಇಲ್ಲೇ ಓದ್ತಾ ಇದ್ರು. ನಾವು ಈಗೆಲ್ಲ ಅಲ್ಲಿ ಏನಾದರೂ ಸಾಮಾನು ತರಕ್ಕೆ ಅಂಗಡಿಗೆಲ್ಲ ಬರ್ತಾ ಇದ್ವಿ, ಕೂಡ್ಲಿಗಿ ಟೌನಲ್ಲಿ ಓಡಾಡ್ತಾ ಇದ್ವಿ. ಜನಗಳ ನೋಟ, ಜನಗಳ ಅಭಿಪ್ರಾಯಗಳು ಹೆಣ್ಣು ಮಕ್ಕಳ ಮೇಲೆ ಆಯ್ತಾ, ಯಾವ ಥರ ಇತ್ತು ಕೂಡ್ಲಿಗಿ, ಯಾವ ಯಾವ ವಿಷಯಗಳಿಗೆ ಒಂದು ಪ್ರಸಿದ್ಧಿ ಆಗಿತ್ತು ಅನ್ನೋದು ಆಗಿನ ಕಾಲದಲ್ಲಿ ಕೆಲವು ಕಡೆ ನಾವು ಕೂಡ್ಲಿಗಿ ಅಂತ ಹೇಳ್ಕೊಳ್ಳೋಕ್ಕೆ ಮುಜುಗರ ಆಗ್ತಾ ಇತ್ತು. ಈಗೆಲ್ಲ ಎಲ್ಲ ಹಿರಿಯ ಪತ್ರಕರ್ತರಿದ್ದೀರಿ, ಎಲ್ಲ ಭಾಳ ಜನಕ್ಕೆ ಇಲ್ಲೆಲ್ಲ ವ್ಯವಸ್ಥೆ ಗೊತ್ತಿದೆ. ನಾವು ಮತ್ತು ಅದಾದಮೇಲೆ ನಾನು ವೈದ್ಯಕೀಯ ಶಿಕ್ಷಣಕ್ಕೆ ಹೋದಾಗ ನಾನು ಸ್ವಲ್ಪ ಇತಿಹಾಸ ತಿಳ್ಕೊಳ್ಳೋದು ಬಗ್ಗೆ ಮತ್ತು ಇಲ್ಲಿ ಇಲ್ಲ ನೆಲೆಗಟ್ಟಿನ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋದಕ್ಕೆ ನನಗೆ ಟೈಮ್ ಆಗಲಿಲ್ಲ. ನನ್ನ ಕ್ಷೇತ್ರದಲ್ಲಿ ಬ್ಯುಸಿ ಆದೆ. ಆದರೆ ಸಣ್ಣ ಹುಡುಗ ಇದ್ದಾಗ ಇಲ್ಲಿನ ಗಾಯಗಳು, ಇಲ್ಲಿ ನಿಮಗಾಗಿರೋಂಥ ಗಾಯಗಳು, ಮಾನಸಿಕ ಗಾಯಗಳು, ದೈಹಿಕ ಗಾಯಗಳು ನನಗೆ ಖಂಡಿತ ಮಾಸದಿರಂಗೆ ನನ್ನ ಮನಸ್ಸಲ್ಲಿದ್ದು. ಸೊ ಅದಕ್ಕೆ ಒಂದು ಈಗ ಅಧಿವೇಶನದಲ್ಲಿ ತುಂಬ ಜನ ಮಾತಾಡ್ತಾರೆ, ತುಂಬ ಹಿರಿಯರಿದ್ದಾರೆ. ನನಗೂ ಒಂದು ಅನಿಸ್ತು, ನಮ್ಮ ತಾಲೂಕಿನ ಬಗ್ಗೆ ಪ್ರಥಮ ಬಾರಿ ಅವಕಾಶ ಸಿಕ್ಕಾಗ ಎಲ್ಲ ಪಟ್ಟಿ ಮಾಡ್ಕೊಂಡು ಹೋಗಿದ್ದೆ. ಅದು ನಾನು ಇನ್ನೂ ಮಾತಾಡಿ 5 ನಿಮಿಷಕ್ಕೇ ನಿನ್ನ ಟೈಮ್ ಆಯಿತು ಅಂತಂದರು. ನಾನು ದೊಡ್ಡ ಒಂದು ಬುಕ್ಲೆಟ್ ಥರ ಬರೆದಿಟ್ಕೊಂಡಿದ್ದೆ, ನಾನೇ ಬರ್ಕೊತೀನಿ. ಬರೆದಿಟ್ಕೊಂಡು ಇನ್ನೂ ಅರ್ಧನೇ ಮಾತಾಡಿಲ್ಲ, ನಾನು ಇಂಪಾರ್ಟೆಂಟ್ ವಿಷಯ ಅಂತ ಸ್ಪೀಕರ್ ಅಲ್ಲಿಗೆ ಅಂದರು, ಇಂಪಾರ್ಟೆಂಟ್ ಫಸ್ಟ್ ಮಾತಾಡಬೇಕು ಲಾಸ್ಟ್ಗೆಲ್ಲ ಅಂತೇಳಿ. ಆಮೇಲೆ ನಾನು ಅದನ್ನೆಲ್ಲ ಮತ್ತೆ ಟೈಪ್, ನಾನು ಬರ್ದಿರೋದನ್ನೆಲ್ಲ ಒಂದು 10-12 ಪೇಜ್ ಟೈಪ್ ಮಾಡಿಸಿ ಮತ್ತೆ ಸ್ಪೀಕರ್ಗೆ ನಾನು ಹೋಗಿ ಕೊಟ್ಟು ಬಂದೆ. ಇದನ್ನು ನೀವು ಅಲ್ಲಿ ರೆಕಾರ್ಡ್ಗೆ ಹೋಗ್ಬೇಕಿದು, ನಮ್ಮ ತಾಲೂಕಿನ ಬಗ್ಗೆ ಮಾತಾಡಿರೋದು ಮತ್ತು ನಾನು ತಿಳ್ಕೊಂಡಿರೋದು ಇದೆಲ್ಲ ರೆಕಾರ್ಡ್ಗೆ ಹೋಗ್ಬೇಕಂತೇಳಿ ನಾನು ಅದಕ್ಕೆ ಪತ್ರ ಕೂಡ ಕೊಟ್ಟು ಬಂದೆ ನಾನು. ಅದು ಆದಮೇಲೆ ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಭಿವೃದ್ಧಿ ಪರಿಷತ್ ಅಂತಿದೆ. ಸುಮಾರು ಏನು ನಮ್ಮ 42,037 ಕೋಟಿ SC ST grant ಇದೆ. ಅದಕ್ಕೆ ಅನುದಾನಕ್ಕೆ ಒಂದು ಸಮಿತಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಿರ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅದಕ್ಕೆ ಉಪಾಧ್ಯಕ್ಷರಿರ್ತಾರೆ, 3 ಜನ ಸಚಿವರು ಇರ್ತಾರೆ, 3 ಜನ ಶಾಸಕರಿರ್ತಾರೆ. ಆ 3 ಜನ ಶಾಸಕರಲ್ಲಿ ನಾನು ಒಬ್ಬನ ಸಮಿತಿ ಸದಸ್ಯ. ಅದು ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಉಪಾಧ್ಯಕ್ಷರು ಮಹದೇವಪ್ಪ ಸರೇ ಲಾಸ್ಟ್ ಟೈಮು ನನಗೆ ಸೆಲೆಕ್ಟ್ ಮಾಡಿದರು. ಸೊ ಅದರಲ್ಲಿ ವಿಷಯ ಚರ್ಚೆ ಮಾಡ್ತಾ ಈಗ ಏನೇನಕ್ಕೆ ಅನುದಾನ ಬಿಡುಗಡೆ ಮಾಡ್ತೀವಿ, ಅದು ಅನುಮೋದನೆ ಕೊಡೋದು ಆಗಸ್ಟ್ 16ನೇ ತಾರೀಕಿಗೆ ಇದಿತ್ತು ಅಧಿವೇಶನದ ಮಧ್ಯದಲ್ಲಿ. ಆಗಸ್ಟ್ 15 ಇಲ್ಲಿ ಫ್ಲಾಗ್ ಹಾಸ್ಟ್ ಮಾಡಿಬಿಟ್ಟು ನಾನು ರಾತ್ರಿನೇ ಹೋದೆ, ಬೆಳಗ್ಗೆನೇ ಮೀಟಿಂಗ್ ಇತ್ತು. ಅಲ್ಲಿ ಚರ್ಚೆ ಮಾಡ್ತಾ ಎಲ್ಲ ಇಲಾಖೆವಾರು ಮೀಟಿಂಗ್ ನಡಿಬೇಕಾದ್ರೆ ಎಲ್ಲ ಮಹಿಳಾ ಮಕ್ಕಳ ಅಭಿವೃದ್ಧಿ ವಿಷಯದಲ್ಲಿ ಸೆಕ್ರೆಟರಿ ಅವರು ಅಧಿಕಾರಿಗಳು ಎಲ್ಲ ಹೇಳ್ತಾ ಇದ್ರು, ಹೌದು ಸರ್, ಎಲ್ಲ SC ST grant ಎಲ್ಲ ದೇವದಾಸಿಯವರು ಎಲ್ಲ SC ST ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಪೆನ್ಷನ್ ಕೊಡ್ತಾ ಇದೀವಿ, ಮಕ್ಕಳಿಗೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇದು ಮಾಡ್ತಾ ಇದೀವಿ, ಪಿಂಚಣಿ ಕೊಡ್ತಾ ಇದೀವಿ, ಮನೆ ಕೊಟ್ಟಿದ್ದೀವಿ, ಎಲ್ಲ ಸೌಲಭ್ಯಗಳು ಭಾಳ ಚೆನ್ನಾಗಿದ್ದಾರೆ ಸರ್, ಭಾರಿ ಒಳ್ಳೆ ಕಾರ್ಯಕ್ರಮ ಅಂತೆಲ್ಲ ಹೇಳ್ತಾ ಇದ್ರು. ನಾನು ಮತ್ತೆ ನರೇಂದ್ರ ಸ್ವಾಮಿಯವರು ಮಾನ್ಯ ಅವರು SC ST committee chairman ಕೂಡ ಇದ್ದಾರೆ. ಅವರು ಕೌನ್ಸಿಲರ್, ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಕೂಡ ಇದ್ದಾರೆ. ಅವರು ಇದ್ರ ಬಗ್ಗೆ ಭಾಳ ತಿಳ್ಕೊಂಡಿದ್ರು. ಯಾಕೆಂದರೆ SC ST committee chairman ಇರೋದ್ರಿಂದ ಇಡೀ ರಾಜ್ಯಾದ್ಯಂತ ಅವ್ರು ಪ್ರವಾಸ ಮಾಡಿ ಇದ್ರ ಬಗ್ಗೆನೂ ಅವ್ರಿಗೆ ತಿಳ್ಕೊಂಡಿದ್ದಾರೆ. ಸೊ ಅವರು ಮತ್ತು ನಾವು ಅದನ್ನು ನಿಲ್ಲಿಸಿ, ಯಾರಿಗೆ ಕತೆ ಹೇಳ್ತಾ ಇದ್ದೀರಿ ನೀವು, ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ. ನಾನಂತೂ 2 ವರ್ಷದಿಂದ ಮತ್ತು ಇಷ್ಟು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಅಷ್ಟು ಜನ ಇದ್ದಾರೆ. ನಾನು ಇತಿಹಾಸ ಎಲ್ಲ ಹೇಳಿದೆ ಅಲ್ಲಿ ಎಲ್ಲ ಹೇಳಿ, ಯಾಕೆಂದರೆ ಅದರಲ್ಲಿ ಇಡೀ ಸರ್ಕಾರದ ಎಲ್ಲ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳಿಂದ ಬಿಟ್ಕೊಂಡು ಸರ್ಕಾರದ ಎಲ್ಲ ಕಾರ್ಯದರ್ಶಿಗಳು ಅಲ್ಲಿ ಬಂದಿರ್ತಾರೆ. ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇರ್ತದೆ ಅದು. ಸೊ ಅದರಲ್ಲಿ ನಾವು ಅಲ್ಲಿ ಅವ್ರಿಗೆ ಹೇಳೋದನ್ನ ಅರ್ಧಕ್ಕೆ ನಿಲ್ಲಿಸಿ, ಅಲ್ಲಿ ಏನು ಆಗಬೇಕಾಗಿದೆ, ನಿಜ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ಇಷ್ಟು ಸಾವಿರಾರು ಕೋಟಿ ಅನುದಾನ ಅವ್ರಿಗೆ ಸರಿಯಾಗಿ ರೀಚ್ ಆಗ್ತಾ ಇಲ್ಲ, ಒಬ್ಬರು ಬಂದು ನಿಮ್ಮ ಸರ್ಕಾರದಿಂದ ನಮಗೆ ಈ ಸವಲತ್ತುಗಳು ಸಿಗ್ತಾ ಇದ್ದಾವೆ ಅಂತೇಳಿ ಒಬ್ಬರು ಹೇಳಿಲ್ಲ. ಇವತ್ತು ಹೋದರೆ ಮನೆ ಕೊಟ್ಟಿಲ್ಲ, ಪಿಂಚಣಿ ಬರ್ತಾ ಇಲ್ಲ, ಮಕ್ಕಳಿಗೆ ಯಾವುದೇ ರೀತಿ ಸೌಲಭ್ಯಗಳು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತ ಅಂದಾಗ ಮತ್ತೆ ಮರು ಸಮೀಕ್ಷೆಗೆ ಈಗಾಗಲೇ ಆ ಮಾತುಕತೆ ನಡೀತಾ ಇತ್ತು. ಮತ್ತೆ ಅವರೇ ಹೇಳಿದ್ರು, ಇವತ್ತು ಮುಗಿದು 22ನೇ ತಾರೀಕಿಗೆ ಅಧಿವೇಶನ ಮುಗಿತು, 23ಕ್ಕೇನೆ ನೀವು ಮರು ಸಮೀಕ್ಷೆಗೆ ಚಾಲನೆ ಕೊಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಘೋಷಣೆ ಮಾಡಿದ್ರು. ನಾನು ಅದ್ರ ಬಗ್ಗೆನೂ ನಾವೆಲ್ಲ, ನಾನು ನರೇಂದ್ರ ಸ್ವಾಮಿ ಅವರು ತುಂಬ ಅದ್ರ ಬಗ್ಗೆ ವಿಶೇಷವಾಗಿ ಡಿಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಸೊ ಈ ಒಂದು ಮರು ಸರ್ವೆಗೆ ನಮ್ಮ ಪಾತ್ರ ಕೂಡ ಇದೆ ನಮ್ಮ ತಾಲೂಕಿನ ಈ ತಾಯಂದ್ರ ಬಗ್ಗೆ ಅನ್ನೋದು ನನಗೂ ಕೂಡ ಹೆಮ್ಮೆ ಇದೆ. ಅದೇ ರೀತಿ ಮತ್ತೆ ಇದು ಅಷ್ಟಕ್ಕೆ ನಿಲ್ಲಿಲ್ಲ, ನಾವು ಹೇಳಿದ್ವಿ, ಮತ್ತೆ ಮುಖ್ಯ ಕಾರ್ಯದರ್ಶಿಗಳು ಕೂಡ ಹೇಳಿದ್ರು, ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪ ಸರ್ ಕೂಡ ಹೇಳಿದ್ರು, ಸರ್ ಇದು ಸುಮ್ಮನೆ ಇದನ್ನ ಜೀವಂತವಾಗಿ ಇಟ್ಕೊಂಡು ಸುಮ್ಮನೆ ಅವ್ರಿಗೇನೋ ಸ್ವಲ್ಪ ಬಿಸ್ಕೆಟ್ ಹಾಕ್ದಂಗೆ ಸುಮ್ಮನೆ ಪೆನ್ಷನ್ ಕೊಡ್ತೀವಿ, ನಿಮ್ಗೆ ಹಂಗೆ ಕೊಡ್ತೀವಿ, ಹಿಂಗೆ ಮಾಡ್ತೀವಿ ಅಂತೆಲ್ಲ ಅದನ್ನ ಮಾಡೋದು ಬೇಡ. ಈ ಎಷ್ಟು ಇನ್ನೊಂದ್ಸರಿ ಮರು ಸರ್ವೆ ಮಾಡಿ, ಪ್ರಾಪರ್ ಸರ್ವೆ ಮಾಡಿ, ಎಷ್ಟಿದೆ ಅಂತೇಳಿ ಪ್ರಾಪರ್ ಡಾಟಾ ತಗೊಂಡು ಒಂದು ಪ್ಯಾಕೇಜ್ ಘೋಷಣೆ ಮಾಡಿಬಿಡೋಣ. ಅವ್ರಿಗೆ ಒಂದು ಏನೇನು ಅವ್ರಿಗೆ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಏನೇನು ಅವಶ್ಯವಿದಾವೋ ಅದನ್ನ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಬಿಡೋಣ ಅವ್ರಿಗೆ, ದಯವಿಟ್ಟು ಇದನ್ನ ಮಾಡ್ಬೇಕಂತಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ವಿಷಯಗಳನ್ನ ಆಲಿಸಿ 23ನೇ ಆಗಸ್ಟ್ 23 ಸರ್ವೆ ಚಾಲನೆ ಕೊಟ್ಟು ಅವತ್ತೇ ಹೇಳಿದ್ರು, ಇಲ್ಲ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಅದನ್ನ ಮಾಡ್ಬಿಡೋಣ, ಅದನ್ನ ಮುಗಿಸ್ಬಿಡೋಣ ಕೆಲಸ ಅಂತ ಹೇಳ್ಬಿಟ್ಟು ಅವತ್ತು.
ಸದನದಲ್ಲಿ ಧ್ವನಿ ಎತ್ತಿದ ನಮ್ಮ ಭಾಗದ ಮೊದಲನೇ ಶಾಸಕರು ಶ್ರೀನಿವಾಸ್ ಸರ್ ಅವರಿಗೆ ನಮ್ಮ ಹೆಣ್ಮಕ್ಳ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ಸರ್. ಒನ್ ಮೋರ್ ಥಿಂಗ್, ಸರ್ವೆ ಅನ್ನೋ ಸರ್ ತುಂಬಾ ಸರ್ವೆ ಮಾಡಿಸ್ತಾ ಇರ್ತಾರೆ. ನನಗೆ ಗೊತ್ತಿರ್ಲಿಲ್ಲ ದೇವದಾಸಿಯವರ ಸರ್ವೆ ಒಂದು ಬುಕ್ ಆಗಿ ಹೊರ ತಾಲೂಕು ಆಡಳಿತಕ್ಕೆ ಉಪಯೋಗ ಆಗುತ್ತೆ ನಮ್ಮ ಮುಂದೆ ಡಿಸಿಷನ್ಸ್ ತಗೊಳಕ್ಕೆ ಅಂತ ಹೇಳ್ತೀನಿ. ಸರ್ ಹೇಳ್ದಂಗೆ ಇವರು CDP ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಮಾಜಿ ದೇವದಾಸಿಯರ ಸರ್ವೆ, ನಾವು ಮಾಜಿ ದೇವದಾಸಿ ಅಂತಾನೆ ಕರಿತಿದೀವಿ. ನಮ್ಮ ಪ್ರಕಾರ ದೇವದಾಸಿ ಪದ್ಧತಿ ಜೀವಂತವಾಗಿಲ್ಲ. ಕೊತ್ತಮ್ಮ ಮೇಡಮ್ ಹೇಳ್ದಂಗೆ ಇನ್ನೂ ಇದಾವೆ, ಅಂದ್ರೆ ಕಾನೂನು ಅಡಕು ತೊಡಕುಗಳನ್ನ ಉಪಯೋಗ ಮಾಡಿಕೊಂಡು ಇನ್ನೂ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಗಮನಕ್ಕೆ ಬಂದ್ರೆ ಮಾತ್ರ ಸೂಕ್ತ ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ತೀವಿ. ಸೊ ಯಾವುದೇ ಏನೇ ಕಂಪ್ಲೇಂಟ್ ಇದ್ರು ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳ್ತಿದ್ದೀನಿ. ಆಮೇಲೆ ಇವ್ರು ಹೇಳ್ತಾ ಒಂದು ಪಾಯಿಂಟ್ ಮಿಸ್ ಮಾಡಿದ್ರು. ಈ ದೇವದಾಸಿ ಸಮೀಕ್ಷೆಯಲ್ಲಿ ಇನ್ಕ್ಲೂಡ್ ಆಗಕ್ಕೆ ಒಂದು ಮೇಜರ್ ಕ್ರೈಟೀರಿಯಾ ಇದೆ ನಮಗೆ, ಡೇಟ್ ಆಫ್ ಬರ್ತ್.
Date of birth 31st January 1984 ಹಿಂದೆ ಹುಟ್ಟಿದ್ರೆ ಮಾತ್ರ ನಾವು ತಗೋತೀವಿ, because ಅಲ್ಲಿಂದ ನಮಗೆ ದೇವದಾಸಿ ಸಿಸ್ಟಮ್ನ ಅಬಾಲಿಷನ್ ಆಗಿದೆ. ಸೊ ಅದೊಂದು ನೀವು ಕ್ರೈಟೀರಿಯಾ ತಗೊಳ್ಳಿ. ಆಮೇಲೆ ಹೇಳ್ದಂಗೆ ಅವರು ಸಿದ್ದೇಶ್ವರ್ ಮಾತಾಡ್ತಾ ಹೇಳ್ತಾ ಇದ್ರು ವಸತಿ ಸಮಸ್ಯೆ ಇದೆ ಅಂತ ಹೇಳಿ. ಶಾಸಕರು ನನಗೆ ಡೈರೆಕ್ಷನ್ ಕೊಟ್ಟಿದ್ರು ಇಲ್ಲಿ ನನಗೆ, ನಾನು ಹೊಸದಾಗಿ ಬಂದಾಗ ದೇವದಾಸಿಯರಿಗೆ, ಮಾಜಿ ದೇವದಾಸಿಯರಿಗೆ ಆಶ್ರಯಜನಕ್ಕಾಗಿ ಜಾಗ ರಿಸರ್ವ್ ಮಾಡಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನಾವು ರಿಸರ್ವ್ ಕೂಡ ಮಾಡಿದೀವಿ. ಶೀಘ್ರದಲ್ಲೇ ಸರ್ ಫಂಡ್ ತಂದು ಮನೆ ಕಟ್ಕೊಡೋ ವ್ಯವಸ್ಥೆ ಕೂಡ ಮಾಡ್ತಾರೆ. ಅರ್ಹ ಫಲಾನುಭವಿಗಳನ್ನ ಆರಿಸ್ತೀವಿ ಅಂತ ಹೇಳ್ತೀನಿ. ಆಮೇಲೆ ಸರ್ವೆಯಲ್ಲಿ ಹೆಸಿಟೇಷನ್ ಬೇಡ, because ಸಮಾಜದ ಒಂದು ಏನಂದ್ರೆ ನಮ್ಮ ದುರ್ಬಲ ವ್ಯವಸ್ಥೆಗೆ ಮಾದರಿ ಅನ್ನೋ ತರ ನಮ್ಮ ದೇವದಾಸಿ ಪದ್ಧತಿ ಉಟ್ಕೊಂಡಿದ್ದು. ಕೆಲವೊಬ್ರು ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಅನ್ನೋ, ಗಂಡ್ಮಕ್ಳಿಲ್ಲ ಅನ್ನೋ ರೀಸನ್ನಿಗೆ ದೇವದಾಸಿ ಪದ್ಧತಿ, ಕೆಲವೊಬ್ರು ಮನೆಯಲ್ಲಿ ಜಾಸ್ತಿ ಮಕ್ಳಾದ್ರೂ ಮದುವೆ ಮಾಡೋ ಕೆಪಾಸಿಟಿ ಇಲ್ಲ ಅಂತ ಹೇಳಿ ದೇವದಾಸಿ ಪದ್ಧತಿ. ಸೊ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಈ ಏನಿದೆ ಈ ದುಷ್ಟ ವ್ಯವಸ್ಥೆನ ಇಲ್ಲಿಗೆ ನಿಲ್ಲಿಸಿ. ಇವತ್ತು ಯಾರೋ ಒಬ್ರು ನನಗೆ ಹೆಣ್ಮಕ್ಳು ಬಂದಿದ್ರು ನನ್ನ ಆಫೀಸಿಗೆ, ನಾನು ಕೇಳ್ತಾ ಇದ್ದೆ ಅವ್ರಿಗೆ ಏನ್ ಮಾಡ್ತಿದಾರೆ ನಿಮ್ ಮಕ್ಳು ಅಂತ. I am very proud sir, ಅವ್ರ ಮಗಳೊಬ್ಳು BSc nursing ಮಾಡ್ತಿದಾರಂತೆ, ಒಬ್ರು ಪ್ಯಾರಾಮೆಡಿಕಲ್ ಮಾಡಿದಾರಂತೆ. ಸೊ ಈ ಸಮಾಜದ ವ್ಯವಸ್ಥೆ ನಡುವೆ ನೀವು ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಒಳ್ಳೆ ಉನ್ನತ ಜೀವನ ಕೊಡ್ತಾ ಇದ್ರ. ಸೊ ಈ ವ್ಯವಸ್ಥೆ ಇಲ್ಲಿಗೆ ನಾಂದಿ ಆಗ್ಲಿ, ಬೇಡ ಅದು ಕೂಡ್ಲಿಗಿ ಹಿಂದುಳಿದ ತಾಲೂಕಿಗೆ ಇದು ಕೂಡ ಒಂದು ಕಾರಣ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಸೊ ಆದಷ್ಟು ಸಹಕಾರ ಕೊಡಿ. ನಾನು ಸ್ನೇಹ ಸಂಸ್ಥೆಯವರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಅವೇರ್ನೆಸ್ ಕೊಡಿ ಜನರಲ್ಲಿ ಮುಂದೆ ಬಂದು ಬರ್ಸಕ್ಕೆ. ಬಟ್ ಇನ್ನೂ ಒಂದು ಇಲ್ಲಿ ಈ ಭಾಗದಲ್ಲಿ ಒಂದು ಸಮಸ್ಯೆ, ನೈಜ ದೇವದಾಸಿಯರು ಮಾತ್ರ ಲಿಸ್ಟ್ ಅಲ್ಲಿ ಇನ್ಕ್ಲೂಡ್ ಆಗ್ಬೇಕು ಅನ್ನೋದು ನಂದು. Because ನಾನು ಕೇಳಿದೆ, even though they are married, they are forcing themselves to like represent as devadasis ಅಂತ. ಸೊ ಅದಾಗಬಾರ್ದು, ಯಾವುದೇ ಕಾರಣಕ್ಕೂ ಅದಾಗಬಾರ್ದು. ನೈಜ ದೇವದಾಸಿಯರಿಗೆ ನ್ಯಾಯ ದೊರಕಿಸ್ಬೇಕು ಅಂತ ಈ ಸಮೀಕ್ಷೆ ಇರೋದು. ಸೊ ಎಲ್ಲರೂ ನಿಮ್ಮ ಐಡೆಂಟಿಟಿ, ದೇವದಾಸಿ ಅಲ್ಲ ಮಾಜಿ ದೇವದಾಸಿ ಅನ್ನೋ ಐಡೆಂಟಿಟಿನ ಲೈಕ್ ರೆಕಾರ್ಡ್ ಮಾಡಿ ಅಂತ ಹೇಳ್ತೀನಿ. Thank you.